ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ಅಮ್ಮನ ಮನೆಯಿಂದ ಬಂದ್ವಿ, ಕೆಲಸ ಇನ್ನೂ ಮುಗಿತಾನೇ ಇದೆ, ಇವತ್ತಿಗೆಲ್ಲ ಮುಗಿಯುತ್ತೆ. ಹಾಗೆ ಫುಲ್ಲು ಕೆಲಸ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಏನಾಗಿದೆಯೋ ಗೊತ್ತಿಲ್ಲ, ಫುಲ್ ವೀಕ್ ಅಂತಲೇ ಫೀಲ್ ಆಗ್ತಾ ಇದೆ. ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆನೆ ತಲೆನೋವು ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ಫಸ್ಟ್ ಎಣ್ಣೆ ಹಚ್ಕೊಂಬಿಡೋಣ, ನಂತರ ಬೇರೆ ಕೆಲಸ ಮಾಡಿದ್ರಾಗುತ್ತೆ ಅಂತ ಅಂದ್ಕೊಂಡು ಎಣ್ಣೆ ಹಚ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಯಾವ ರೀತಿಯಾಗಿ ಬಿಸಿ ಮಾಡಿದೆ ಅಂತ ತೋರಿಸ್ಲಿಲ್ಲ,
ಬೇಕಾದರೆ ಕಮೆಂಟಲ್ಲಿ ಕೇಳಿ. ಹಿಂದೆ ಒಂದು ಸಲ ತೋರಿಸಿದ್ದೆ, ಹಾಗಾಗಿ ಮತ್ತೆ ತೋರಿಸ್ಲಿಲ್ಲ. ಅದೇ ರೀತಿಯಾಗಿ ಮಾಡಿದ್ದೀನಿ, ಬೇರೆ ರೀತಿಯಾಗಿ ಮಾಡಿದರೆ ತೋರಿಸ್ತಾ ಇದ್ದೆ. ಹಾಗೆ ನಾನಿಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಫಾಸ್ಟಾಗಿ ತಲೆ ಬಾಚಿಲ್ಲ, ನಿಧಾನಕ್ಕೇ ಕೂದಲನ್ನೆಲ್ಲ ಸಿಕ್ಕೆಲ್ಲ ತೆಗೆದಿರೋದು. ವೀಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಲಡ್ಡು ನೋಡ್ಬೋದು, ಒಂದು ಸಲ ಬರ್ತಾಳೆ ಕೂತ್ಕೊಳ್ತೀನಿ ಅಂತಾಳೆ, ಒಂದು ಸಲ ಇಲ್ಲ ನಾನು ಇಳಿದು ಹೋಗ್ತೀನಿ ಅಂತ ಅಂತಾಳೆ. ಅಷ್ಟು ಆಟ ಮಾಡ್ತಾಯಿದ್ದಾಳೆ ಬೆಳಗ್ಗೆಯಿಂದ, ಏನಾಯಿತು ಅಂತ ಗೊತ್ತಿಲ್ಲ. ಈ 2 ತಿಂಗಳಾಯಿತು ಅಂತ ಅಂದ್ಕೊಳ್ತೀನಿ. ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾನೇ ಇದ್ದೀವಿ, ಹೆಲ್ತ್ ಅಪ್ಸೆಟ್ ಆಗ್ತಾನೇ ಇದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಬ್ಯಾಡ್ ಟೈಮ್ ಅಂತಲೇ ಹೇಳ್ಬಹುದು. ದೊಡ್ಡವರಾದರೆ ಹೇಗೋ ಸಹಿಸ್ಕೊಂಡು ಬಿಡ್ತೀವಿ, ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಹೇಗೋ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀವಿ. ಆದರೆ ಮಕ್ಳಿಗೆ ಕಾಯಿಲೆ ಆದರೆ ಇದೆಯಲ್ಲ, ಕೆಲಸ ಮಾಡೋದಕ್ಕೂ ಆಗ್ತಾ ಇರೋದಿಲ್ಲ, ಅವ್ರು ಕೆಲಸ ಮಾಡೋದಕ್ಕೂ ಬಿಡ್ತಾ ಇರೋದಿಲ್ಲ, ಅವ್ರು ಹಿಂಸೆ ಆಗ್ತಿರೋದನ್ನು ನೋಡೋದಕ್ಕೂ ಆಗಲ್ಲ. ಹಾಸ್ಪಿಟಲ್ಗೆ ತೋರಿಸಲ್ವಾ ಅಂತಂದರೆ ಖಂಡಿತವಾಗಿಯೂ ಕೂಡ ತೋರಿಸ್ತೀವಿ. ವ್ಲಾಗಲ್ಲಿ ಕೂಡ ತೋರಿಸ್ತಾ ಇರ್ತೀನಿ ಹಾಸ್ಪಿಟಲ್ಗೆ ಹೋಗ್ತಾ ಇರೋದನ್ನು. ಹಾಗೆ ಅವ್ರನ್ನ ಇಲ್ಲೆಲ್ಲೂ ಕೂಡ ತೋರಿಸೋದಿಲ್ಲ, ಮಕ್ಕಳ ಡಾಕ್ಟರ್ ಹತ್ರನೇ ತೋರಿಸೋದು. ಅಷ್ಟೆಲ್ಲ ಕೇರ್ ಮಾಡಿಯೂ ಕೂಡ ಈ ರೀತಿಯಾಗಿ ಆಗ್ತಾಯಿದೆ. ಎಲ್ಲ ಸರಿ ಹೋಗುತ್ತೆ, ಸರಿ ಹೋಗೋ ತನಕ ಕಾಯಬೇಕಷ್ಟೇ. ಹಾಗಂತ ಹಾಸ್ಪಿಟಲ್ಗೆ ತೋರಿಸ್ದಲೂ ಕೂಡ ಬಿಡ್ತಾಯಿಲ್ಲ, ತೋರಿಸ್ತೀವಿ. ಒಂದು ಸ್ವಲ್ಪ ದಿನ ಈಗ ಇರುತ್ತೆ, ಮತ್ತೆ ಎಲ್ಲ ಸರಿ ಹೋಗುತ್ತೆ. ಒಂದು ಒಳ್ಳೆ ಟೈಮ್ ಬರೋವರೆಗೂ ಕೂಡ ಕಾಯೋದು. ಹೆಲ್ತ್ ವಿಚಾರಕ್ಕೆ ಅಂತ ಮಾತ್ರ ಹೇಳ್ತಾ ಇಲ್ಲ, ಎಲ್ಲದಕ್ಕೂ ಸೇರಿನೇ. ಯಾಕೋ ಟೈಮೇ ಸರಿ ಇಲ್ಲ ಅಂತ ಅನ್ನಿಸ್ತಿದೆ. ಏನು ಮಾಡೋದಕ್ಕೆ ಹೋದ್ರೂ ಕೂಡ ಯಾವುದೂ ಕೂಡ ಆಗ್ತಾಯಿಲ್ಲ. ಇನ್ನೂ ಹೇಳ್ಬೇಕಂತಂದರೆ ಯೂಟ್ಯೂಬನ್ನು ಯಾವಾಗ ಕ್ವಿಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇದು ಹೇಳೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ತುಂಬಾ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದೆ, ಆದರೆ ಯಾಕೆ ಈ ರೀತಿ ತೀರ್ಮಾನ ತಗೊಳ್ತಾ ಇದ್ದೀನಿ ಅಂತಲೂ ಕೂಡ ನಿಮಗೂ ಗೊತ್ತು. ಯಾಕೆಂದರೆ ಅಷ್ಟು ಇಷ್ಟಪಟ್ಟು ಅಷ್ಟೊಂದೆಲ್ಲ ಶ್ರಮ ಹಾಕಿ ಅಷ್ಟು ಎಫರ್ಟ್ ಹಾಕಿ ಮಾಡಿದ್ರೂ ಕೂಡ ವ್ಯೂಸ್ ಬರ್ತಾಯಿಲ್ಲ. ದಿನೇ ದಿನೇ ವ್ಯೂಸ್ ಇನ್ಕ್ರೀಸ್ ಆದರೆ ಒಂದು ಸಮಾಧಾನ ಖುಷಿ ಇರುತ್ತೆ. ಅಥವಾ ಎಷ್ಟು ಬರ್ತಾಯಿದೆ ಅಷ್ಟೇ ಇದ್ದರೆ ಮಾಡೋದಕ್ಕೂ ಪರವಾಗಿಲ್ಲ, ಇಷ್ಟಾದರೂ ಬರ್ತಾ ಇದೆಯಲ್ಲ ಅಂದ್ಕೊಂಡು ಮಾಡ್ಬೋದು. ಆದರೆ ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಕೂಡ, ಎಷ್ಟೇ ಇಷ್ಟಪಟ್ಟು ಮಾಡಿದ್ರೂ ಕೂಡ ವ್ಯೂಸ್ ಬರ್ತಾಯಿಲ್ಲ.
ಕ್ವಿಟ್ ಮಾಡಿದ್ರೂ ಕೂಡ ಮತ್ತೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತೀನಿ. ಇದೇ ಚಾನಲಲ್ಲಿ ವ್ಲಾಗ್ಸ್ ಬರುತ್ತೆ. ಇನ್ನೂ ಸ್ವಲ್ಪ ದಿನ ನೋಡ್ತೀನಿ. ಹೀಗೇ ಕಂಟಿನ್ಯೂ ಆದರೆ ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ವ್ಲಾಗಲ್ಲಿ ನೋಡಬೇಕಾದ್ರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಖಂಡಿತವಾಗಿಯೂ ಕೂಡ ಬೇಜಾರಾಗುತ್ತೆ ಅಂತ ಗೊತ್ತು ನನಗೆ. ನೀವು ಅಕ್ಕ ವ್ಲಾಗ್ ಕಂಟಿನ್ಯೂ ಮಾಡಿ, ಕ್ವಿಟ್ ಮಾಡಬೇಡಿ ಅಂತ ಹೇಳಿದ್ಕೇ ಇಷ್ಟು ದಿನ ಕಷ್ಟ ಆದ್ರೂ ಪರವಾಗಿಲ್ಲ, ಅಂದರೆ ವ್ಯೂಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೋಸ್ಕರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಎಷ್ಟು ದಿನ ವ್ಲಾಗ್ ಹಾಕ್ತೀನಿ, ಅದು ವ್ಲಾಗ್ ಹಾಕ್ತಾ ಇರೋದೇ ನಿಮಗೋಸ್ಕರ. ನಾನು ಅಷ್ಟು ಇಷ್ಟಪಟ್ಟು ಮಾಡಿದೆ. ತುಂಬ ಜನ ಇಷ್ಟ ಕೂಡ ಪಡ್ತಾ ಇದ್ದೀರಾ. ಅಕ್ಕ ಅಂತ ಎಲ್ಲ ಕರಿತೀರಾ, ಅಕ್ಕಮ್ಮ ಅಂತ ಕರಿತೀರಾ, ಸಿಸ್ಟರ್ ಅಂತ ಕರಿತೀರಾ. ಹಾಗೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಹಾಕ್ತೀರಾ, ನಮಗೋಸ್ಕರ ವ್ಲಾಗ್ ಹಾಕಿ ಅಂತ ಕೇಳ್ತೀರಾ. ನಿಮ್ಮನ್ನು ಖಂಡಿತವಾಗಿಯೂ ಕೂಡ ನನ್ನ ಲೈಫ್ ಲಾಂಗ್ ನೆನಪಿಟ್ಟು ಇಟ್ಕೊಂಡಿರ್ತೀನಿ. ನಿಮ್ಮ ಕಮೆಂಟ್ಸ್ ನೋಡಿದರೆ ಸಾಕು, ನೀವೇ ಕಮೆಂಟ್ ಹಾಕಿರೋದು ಅಂತ ಗೊತ್ತಾಗುತ್ತೆ. ಅಷ್ಟು ನನ್ನ ಲೈಫಲ್ಲಿ ನೀವು ಕನೆಕ್ಟ್ ಆಗಿದ್ದೀರಾ. ಇವಾಗ ತಿಂಡಿ ಎಲ್ಲ ಆಯಿತು, ಕೋಸಂಬರಿ ಮಾಡ್ತಾಯಿದ್ದೀನಿ. ಈ ಕಡೆ ಉಪ್ಪಿಟ್ಟು ಕೂಡ ರೆಡಿ ಆಗ್ತಾಯಿದೆ. ಲಡ್ಡು ಬ್ರೆಡ್ ರೋಸ್ಟ್ ಬೇಕು ಅಂತ, ಹಾಗಾಗಿ ಅವಳಿಗೊಂದು ಸ್ವಲ್ಪ ಬ್ರೆಡ್ಡನ್ನು ತುಪ್ಪ ಸವರಿ ಹಾಗೆ ಸುಟ್ಬಿಟ್ಕೊಟ್ಟೆ. ಅದನ್ನು ಕೂಡ ಅವಳು ತಿನ್ನಲಿಲ್ಲ, ಯಾವುದನ್ನು ಕೂಡ ಸರಿಯಾಗಿ ತಿಂತಾ ಇಲ್ಲ. ಸುಮ್ಮನೆ ಇಷ್ಟಪಟ್ಟು ಕೇಳ್ತಾಳೆ ಅಷ್ಟೇ. ಮಾಡಿದ ಮೇಲೆ ಒಂದು ತುತ್ತು ತಿಂತಾಳೆ, ಬೇಡ ಅಂತ ಹೇಳ್ತಾಳೆ. ಇನ್ನೂ ಸ್ವಲ್ಪ ದಿನ ನೋಡ್ತೀನಿ, ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋದರೆ ಸ್ವಲ್ಪ ದಿನ ಯೂಟ್ಯೂಬಲ್ಲಿ ಬ್ರೇಕ್ ತೊಗೊಳ್ತೀನಿ. ನನಗೂ ಕೂಡ ಬ್ರೇಕ್ ಬೇಕಂತ ಅನ್ನಿಸ್ತಾ ಇದೆ. ಮತ್ತು ಇದೇ ಚಾನಲಲ್ಲಿ ವ್ಲಾಗನ್ನು ಹಾಕ್ತೀನಿ ಮಾಡಬೇಕು ಅಂತ ಅನ್ನಿಸ್ದಾಗ. ನೀವೇ ನೋಡ್ತಾ ಇರ್ಬೋದು, ಎಷ್ಟೇ ಎಫರ್ಟ್ ಹಾಕಿ ಮಾಡಿದ್ರೂ ಕೂಡ ದಿನೇ ದಿನೇ ವ್ಯೂಸ್ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಹಾಗಾಗಿ ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕಂತೂ ಇಲ್ಲ, ಸ್ವಲ್ಪ ದಿನ ಹಾಕ್ತೀನಿ. ಸ್ವಲ್ಪ ದಿನ ಆದಮೇಲೂ ಕೂಡ ಇದೇ ರೀತಿ ಆದರೆ ಬ್ರೇಕ್ ತೊಗೊಳ್ತೀನಿ. ಇವತ್ತು ಶುಕ್ರವಾರ, ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನಾನು ಇವತ್ತು ಪೂಜೆ ಮಾಡಲಿಲ್ಲ, ನಾನು ಫ್ರೆಶ್ ಅಪ್ ಆದಮೇಲೆ ಪೂಜೆ ಮಾಡ್ತೀನಿ. ನಿತ್ಯನೇ ಪೂಜೆ ಮಾಡು ಅಂತ ಹೇಳಿದೆ. ಬೆಳಗ್ಗೆ ಒಂದು ಸಲ ನನ್ನ ಹಸ್ಬೆಂಡ್ ಪೂಜೆ ಎಲ್ಲ ಮಾಡಿ ಹೋಗಿದ್ರು. ಈಗ ನಿತ್ಯನೂ ಕೂಡ ಸ್ನಾನ ಆದಮೇಲೆ ಪೂಜೆ ಮಾಡೋದಕ್ಕೆ ಕೇಳಿದೆ. ಅವರಿಗೂ ಸಣ್ಣದ್ರಿಂದನೇ ಎಲ್ಲದನ್ನೂ ಅಭ್ಯಾಸ ಮಾಡಿಸಿದ್ರೆ ಮುಂದೆ ಇಷ್ಟಪಟ್ಟು ಮಾಡ್ತಾರೆ ಅಂತ ಅಷ್ಟೇ.
ಹಾಯ್ ಲಡ್ಡು, ಏನು ಮಾಡ್ತಾಯಿದ್ಯಾ?
ಹಾಯ್. ಹೋಮ್ವರ್ಕು.
ಹೋಮ್ವರ್ಕ್ ಮಾಡ್ತಾಯಿದ್ಯಾ? ಏನು ಹೋಮ್ವರ್ಕ್ ಮಾಡ್ತಾಯಿದ್ಯಾ? ಹಾಂ, ಏನು ಬರಿತಾ ಇರೋದು?
ಅಕ್ಷರ.
ಅಕ್ಷರ ಹೇಳು, ಅಕ್ಷರ ಹೇಳು, ಹೆಂಗೆ ಹೇಳ್ತೀಯಾ?
ಸಾ.
ಹಾಂ,
ತೆ.
ಸಂಡೇ ಮಂಡೇ ಹೇಳು.
ಸಣ್ಣ ಮುಂದೆ ದೋಸೆ ದೋಸೆ.
ಹ್ಞೂ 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 ಹ್ಞೂ.
ದೋಸೆ. ತೊಯ್ದೆ. ತಟ್ಟರೆ.
ವೆರಿ ಗುಡ್, ಲಾಲಮ್ಮಗೆ ಸಂಡೇ ಮಂಡೇ ಬಂತು. 1 2 3 ಹೇಳು.
ಒಂದು, ಎರಡು, ಒಂದು, ಟಿ.
ಹ್ಞೂ ಹ್ಞೂ
ಟಿ ಒನ್,
ಹಾಗೆ ಬಟ್ಟೆ ತೊಳೆದು ಹಾಕಿ ಪಾತ್ರೆ ತೊಳೆದು ಎಲ್ಲ ಕೆಲಸ ಎಲ್ಲ ಆಯಿತು. ಹಾಗೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ, ಗೌರಿ ಎಲ್ಲಿ, ಗೌರಿ ಕಾಣಿಸ್ತಾನೆ ಇಲ್ಲ, ಗೌರಿ ಮಾರಿದ್ರಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಗೌರಿನ ಎಲ್ಲೂ ಮಾರಿಲ್ಲ, ಗೌರಿ ಇದ್ದಾಳೆ, ತೋರಿಸ್ತೀನಿ ಈಗ ಏನು ಮಾಡ್ತಾ ಇದ್ದಾಳೆ ಅಂತ. ಹಾಯ್ ಗೌರಿ. ಗೌರಿ, ಏನು ಹೊಟ್ಟೆ ಹಸ್ತಿದ್ಯಾ? ಹೊಟ್ಟೆ ಹಸ್ತಿದ್ಯಾ ಗೌರಿ? ಹಾಯ್ ಗೌರಿ. ಕಡಿತೀಯಾ ಗೌರಿ? ಅಮ್ಮ ಎಲ್ಲಿ ಗೌರಿ? ಗೌರಿ ಅಮ್ಮ ಎಲ್ಲಿ? ಗೌರಿ, ಲಡ್ಡು ಗೌರಿ ಹತ್ರ ಬರ್ತೀಯಾ? ಲಡ್ಡುಗಂತೂ ಗೌರಿ ಕಂಡ್ರೆ ಫುಲ್ ಭಯ, ಪಕ್ಕಕ್ಕೇನೆ ಬರಲ್ಲ ಗೌರಿ.
ಮಧ್ಯಾಹ್ನದ ಊಟಕ್ಕೆ ರೈಸು ಮಾಡಿ ಸಾಂಬಾರು ಮಾಡಿದ್ದೆ, ಉಪ್ಪಿನಕಾಯಿ, ಸ್ವಲ್ಪ ಹಲಸಿನ ಹಣ್ಣಿತ್ತು, ಹಾಗೆ ಕೋಸಂಬರಿ ಮಾಡಿದ್ದೆ. ಮುದ್ದೆ ಏನು ಮಾಡಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಲಡ್ಡುನ ಈಗ ವಾಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಿದ್ದೋಗ್ತೀಯಲ್ಲ ಹರಿ, ನಿಧಾನಕ್ಕೆ ಹೋಗೋ. ಬ್ರೌನಿನೇ ಫಸ್ಟ್ ಹೋಗೋದು, ನಿನ್ ಕೈಲಿ ಹೋಗೋಕ್ಕಾಗಲ್ಲ. ಬ್ರೌನಿನೇ ಫಸ್ಟ್ ಹೋಗೋದು, ನೀನೇ ಫಸ್ಟ್ ಆಗಲ್ಲಮ್ಮ. ಸೊಳ್ಳೆ ನೊಣ ಕಡಿತೈತೆ ಬಂಗಾರಿ. ಸ್ಕೆಚ್ ಪೆನ್ ಯಾಕೆ ಇಟ್ಕೊಂಡು ಕೂತಿ? ಅಕ್ಕಂದು ಅಕ್ಕ ಬೈತಾಳೆ ಅಕ್ಕೊಂದು. ಲಡ್ಡುಗೂ ಕೂಡ ಎಣ್ಣೆ ಹಚ್ಚಿ ನೀಟಾಗಿ ತಲೆ ಬಾಚಿದ್ದೆ, ಅದು ಬಾಚಿದ್ರು ಕೂರ್ತಾ ಇಲ್ಲ ಅಷ್ಟೇ. ಏನಾಗಿದೆಯೋ ಗೊತ್ತಿಲ್ಲ, ಲಡ್ಡುಗಲ್ಲೇ ಕಾಯಿಲೆ ಆಗೋ ಎಲ್ಲ ಸೂಚನೆಯೂ ಕೂಡ ಕಾಣಿಸ್ತಾ ಇದೆ. ಹಾಯ್ ಲಡ್ಡು. ಎಲ್ಲ ಎಣ್ಣೆ ಹಚ್ಕೊಂಡು ಫೇಸ್ ಎಲ್ಲ ಪೂರ್ತಿ ಎಣ್ಣೆ ಎಣ್ಣೆ ಥರ ಆಗಿದೆ. ಏನಾಗಿದೆಯೋ ಗೊತ್ತಿಲ್ಲ, ಅಲ್ಲಿ ಲಡ್ಡುಗಲ್ಲೇ ಕಾಯಿಲೆ ಆಗೋ ಎಲ್ಲ ಸೂಚನೆ ಕಾಣಿಸ್ತಾ ಇದೆ. ಶೀತ ಆಗಿದೆ, ತಲೆನೋವ್ತಾ ಇದೆಯಂತೆ, ಫುಲ್ಲು ಡೆಲ್ಲಾಗಿದ್ದಾಳೆ, ಕಯ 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 ಅಂತ ಇದ್ದಾಳೆ. ನನಗೂ ಕೂಡ ತಲೆನೋವು ಹೋಗಿಲ್ಲ, ಫುಲ್ ಪೂರ್ತಿಯಾಗಿ ಹುಷಾರಾಗಿಲ್ಲ. ನಿತ್ಯಾಗೂ ಕೂಡ ಶೀತ, ಗಂಟ್ಲು ನೋವಂತೆ, ಲೈಟಾಗಿ ಕೆಮ್ತಾ ಇದ್ದಾಳೆ. ಜನ ಕೂಡ ಪೇಷಂಟ್ ಆಗ್ತಾ ಇದ್ವಿ. ಕರೆಕ್ಟಾಗಿ ಹುಷಾರಾಗ್ತಾನೆ ಇಲ್ಲ, ಇನ್ನೇನು ಹುಷಾರಾಗ್ತೀವಿ ಅನ್ನೋ ಥರ ಆಗುತ್ತೆ. ಹಾಸ್ಪಿಟಲ್ಗೆ ಹೋಗಿ ಬರ್ತೀವಿ, ಸ್ವಲ್ಪ ಚೆನ್ನಾಗಿರ್ತೀವಿ, ಮತ್ತೆ ಅಲ್ಲೇ 2 ದಿನದ ಅಷ್ಟೊತ್ತಿಗೆ ಮತ್ತೆ ಶುರುವಾಗ್ತೀವಿ. ಲಡ್ಡುಗಂತೂ ಈ ತಿಂಗಳಲ್ಲಿ 3ನೇ ಸಲ ಕಾಯಿಲೆ ಆಗ್ತಾ ಇರೋದು ಅಲ್ವಾ ಲಡ್ಡು? ಲಡ್ಡು ಇನ್ನು ಎಲ್ಲಿಂದ ದಪ್ಪ ಆಗ್ತಾಳೆ ಇಷ್ಟು ಸಲ ಕಾಯಿಲೆ ಮಾಡಿಕೊಂಡ್ರೆ? ಏನು ಇವಾಗ ಸುಮ್ಮನೆ ಇದ್ದಾಳೆ, ಎಷ್ಟು ತಲೆ ತಿಂತಾ ಇದ್ದಾಳೆ ಗೊತ್ತಾ? ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೇ ಆಗ್ತಾ ಇಲ್ಲ, ಅವಳು ಬಿಡ್ತಾನೂ ಇಲ್ಲ, ನನ್ನ ಕೈಲಿ ಮಾಡೋದಕ್ಕೂ ಆಗ್ತಾ ಇಲ್ಲ. ಕೈಯ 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 ಅಂತಲೇ ಇದ್ದಾಳೆ. ಎತ್ಕೋ ಅನ್ನೋದು, ಏನು ಕೆಲಸ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಬಂದು ಮಲಗಿಸು ಅನ್ನೋದು, ಮಲಗ್ಸೋಕೆ ಹೋದರೆ ಗಂಟೆ ಆದ್ರೂ ಮಲಗೋದಿಲ್ಲ. ಬರೀ ಬೆಳಗ್ಗೆಯಿಂದ ಲಡ್ಡು ನೋಡ್ಕೊಳ್ಳೋದೇ ಆಗ್ತಾ ಇದೆ. ಏನು ಏನು ನಿನ್ನ ಕಷ್ಟ ಏನು? ಯಾಕೆ ಅಳ್ತಾ ಇದೆಯಾ? ಇದೇ ಥರ ಫುಲ್ ಕಯ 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 ಅಂತಲೇ ಇದ್ದಾಳೆ. ಏನಾಯಿತು?
ನೋಡು, ನೀನು ಅಳ್ತಾ ಇದೀಯ, ನಿತ್ಯಕ್ಕ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಹಾಂ, ನೀನು ಅಳ್ತಾ ಇದೀಯ, ಅಕ್ಕ ಆ ಬರ್ತಿದ್ದಾಳೆ, ನೀನು ಆ ಬರೆಯೋಗು. ಮ್ಯೂಸಿಕ್ ಚೆನ್ನಾಗಿ ಹೇಳ್ತೀಯ. ಯಾವುದು ನಿತ್ಯ ಸ್ಟೋರಿ ಅದು?
ಇದು ಅಪ್ಪ ಮಗಳು.
ಅಪ್ಪ ಮಗಳು. ಏನು ಸ್ಟೋರಿ?
ಇದು
ಮಕ್ಳ ಹೆಸ್ರೇನು?
ಗೋಮತಿ, ಭಾನುಮತಿ, ಸುಮತಿ.
ಹಾಂ, 3 ಜನ ಮಕ್ಕಳು ರಾಜನ್ಗ.
ಹ್ಞೂ ಹ್ಞೂ
ಚೆನ್ನಾಗಿದೆಯಾ ಸ್ಟೋರಿ?
ಹ್ಞೂ.
ಹಾಂ, ಬರ್ಕ. ಹಾಗೆ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಾವು ಕೊಬ್ಬರಿ ಎಣ್ಣೆನ ಮಾಡಿಸಿದ್ದೀವಿ, ಅಂದರೆ ಕಾಯಿ ಎಣ್ಣೆನ ಮಾಡಿಸಿದ್ದೀವಿ ಅಡುಗೆಗೆ ಅಂತ. ಅದಕ್ಕೆ ತುಂಬ ಜನ ಡೀಟೇಲ್ಸ್ ಎಲ್ಲ ಕೇಳಿದ್ರಿ. ವ್ಲಾಗಲ್ಲೂ ಕೂಡ ಹೇಳಿದ್ದೆ ಎಲ್ಲಿ ಮಾಡಿಸಿದ್ದೀವಿ ಅಂತ. ಆ ಎಣ್ಣೆ ಮಾಡಿಸಿದ ಮೇಲೆ ಖಾಲಿ ಆಯಿತು, ಒಂದು ಸ್ವಲ್ಪ ದಿನ ಗ್ಯಾಪ್ ಕೂಡ ಆಯಿತು, ಮಾಡಿಸೋದಕ್ಕಾಗೇ ಇರಲಿಲ್ಲ. ಹಾಗಾಗಿ ಮತ್ತೆ ಕೊಬ್ಬರಿ ಎಣ್ಣೆ ಅಲ್ಲ, ಕಾಯಿ ಎಣ್ಣೆನ ಮಾಡಿಸೋದಕ್ಕೆ ಅಂತ ಸ್ವಲ್ಪ ಕಾಯನ್ನು ಸುಲಿದ್ಬಿಟ್ಟಿಟ್ಟಿದ್ದಾರೆ. ಎಲ್ಲದೂ ಕೂಡ ಕಾಯೆಲ್ಲ ಸ್ವಲ್ಪ ಕೊಬ್ಬರಿ ಇದೆ, ಸ್ವಲ್ಪ ಕಾಯಿ ಇದೆ. ಚೆನ್ನಾಗಿರೋ ಕಾಯಿ ತೊಗೊಂಡೋಗಿ ಎಣ್ಣೆನ ಮಾಡಿಸ್ಕೊಂಡು ಬರ್ತಾರೆ. ಮಾಡಿಸಿ ಬಂದಾದಮೇಲೆ ತೋರಿಸ್ತೀನಿ ಅದು ಕಾಯಿ ಎಣ್ಣೆನ ಯಾವ ರೀತಿಯಾಗಿರುತ್ತೆ ಅಂತ. ಹಿಂದಿನ ವ್ಲಾಗಲ್ಲೂ ಕೂಡ ತೋರಿಸಿದ್ದೆ, ನೀವು ಇವರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ರೋಟಿ ಇದು.
ಹಾಂ, ಏನಮ್ಮ? ಎಷ್ಟು ಚಿಕ್ಕ ಗಿಡ ಇತ್ತು, ಇಷ್ಟಿತ್ತು ಅಷ್ಟೇ. ನಾವು ಊರಿಗೆ ಹೋದಾಗ 5-6 ದಿನಕ್ಕೇ ಇಷ್ಟು ದೊಡ್ಡ ಗಿಡ ಆಗಿದೆ. ಇದು ಹೂ ಬಿಡೋಕೆ ಶುರು ಮಾಡಿದರೆ ತುಂಬ ಹೂ ಬಿಡುತ್ತೆ. ಹಾಗೆ ನಮ್ಮ ಪುಟಾಣಿ ಮೆಣಸಿನ ಗಿಡ ನೋಡಿ ಎಷ್ಟೊಂದು ಮೆಣಸಿನ್ಕಾಯಿ ಬಿಟ್ಟಿದೆ ಅಂತ.
ಆಮೇಲೆ ಅದು ಪಕ್ಕದ ಗಿಡ.
ಈ ಗಿಡ ಫಸ್ಟ್ನೇ ಹೂ ಬಿಟ್ಟಿದೆ, ಹೂ ಬಿಟ್ಟಾಗ ತೋರಿಸ್ಬೇಕಿತ್ತು, ಈಗಲೇ ಹೂ ಬತ್ತೋಗಿದೆ. ಇದು ಕೂಡ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಏನಮ್ಮ ಇಲ್ಲೋಡು ಬದನೆಕಾಯಿ ಎಷ್ಟು ದಪ್ಪ ಬಿಟ್ಟಿದೆ.
ಅರೆ
ಇಲ್ಲೊಂದಿದೆ, ಅಲ್ಲೊಂದು ಬಿಟ್ಟಿದೆ,
ಇಲ್ಲಮ್ಮ.
ಅಲ್ಲಿ ಅಲ್ಲಿ ಮೂಲೆಯಲ್ಲಿ. ಹಾಗೆ ಪುಟಾಣಿ ಪುಟಾಣಿ ಕಾಯಿಗಳಿದ್ದಾವೆ.
ಇಲ್ಲಿ.
ಅವತ್ತು ಕಿತ್ಕೊಂಡಿದ್ರಲ್ಲ ಚಟ್ನಿ ಎಲ್ಲ ಮಾಡಿದ್ದೆ. ಹಾಂ ನೋಡಿ ಇಲ್ಲಿ ಇದರಲ್ಲಿದೆ ಪುಟಾಣಿ ಕಾಯಿಗಳು, ಹೂವು ಎಲ್ಲ ಚೆನ್ನಾಗಾಗಿದೆ. ಒಂದು 4 ಗಿಡ ಇತ್ತಂತಂದರೆ ಪಲ್ಯಕ್ಕೆ, ಸಾಂಬಾರಿಗೆ, ಚಟ್ನಿಗೆ ಎಲ್ಲದಕ್ಕೂ ಆಗುತ್ತೆ.
ಏಮ್ಮ?
ಏನಮ್ಮ ಅಲ್ಲೇ ಮೂಲೆಯಲ್ಲಿ ಇತ್ತು ನೋಡಮ್ಮ.
ಇನ್ನೊಂದು.
ಇದು ಎಷ್ಟು ಚೆನ್ನಾಗಿ ಬಂದಿತ್ತು.
ಕಾಟಯ್ಯ.
ಈ ಗಿಡ ಒಣಗೆ ಹೋಯ್ತು. ಬ್ರೋನಿನೇ ಅಲ್ಲಾಡ್ಸಿರೋದು ಇದನ್ನು, ಯಾವಾಗಲೂ ಇದ್ರ ಪಕ್ಕ ಬಂದು ಮಲಗಿರ್ತಾನೆ. ಗಿಡನವ ಶಾವಂತಿಗೆ ಗಿಡ ಚೆನ್ನಾಗಿ ಬಂದಿದೆ. ಬಾಯ್ ಮಾಡು.
ಬಾಯ್.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Thank you.